ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹಚ್ಚಿದ ಅವಲಕ್ಕಿ ಅಥವಾ ಕರ್ದ ಅವಲಕ್ಕಿ ಅಂತ ಹೇಳ್ತಾರೆ. ಸೊ ಹಿಂಗೆ ಹಾಕಿ ಬೆಳ್ಳುಳ್ಳಿ ಉಪಯೋಗಿಸದೆ ಹಿಂಗೆ ಹಾಕಿ ಮಾಡುವ ವಿಧಾನನ ತೋರಿಸ್ತೀನಿ. ನಾನು 1 kg ಅವಲಕ್ಕಿನ ತೊಗೊಂಡಿದ್ದೀನಿ. ಈ 1 kg ಅವಲಕ್ಕಿನ ಈಗ ಬಿಸಿಲಿದ್ರೆ ಚೆನ್ನಾಗಿ ಒಣಗಿಸ್ಕೋಬೋದು, ಬಟ್ ಬಿಸಿಲು ಇಲ್ಲದೇ ಇರೋದಕ್ಕೆ ಕಾರಣ ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ತುಂಬ ಚಿಕ್ಕ ಉರಿಲಿ ಹುರಿಬೇಕು. ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳಪ್ಪ ಪುಟಾಣಿ ಮತ್ತು ಶೇಂಗಾ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹವೀಜ ಮತ್ತು ಒಣ ಕೊಬ್ಬರಿ. ಸೊ ಇವನ್ನೆಲ್ಲ ನಾವು ಎತ್ತಿಟ್ಕೋಬೇಕು. ಆ ನಂತರ ಎಣ್ಣೆ ಕಾಸೋಕ್ಕಿಟ್ಟು ಅದಕ್ಕೆ ನಾವು ಎಣ್ಣೆ ಎಲ್ಲ ಚಟಪಟ ಅಂತ ಹೇಳಿ ಚೆನ್ನಾಗಿ ಕಾದ್ಮೇಲೆ ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಈ ಹಸಿಮೆಣ್ಸಿನ್ಕಾಯಿನ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಪೂರ್ತಿ ಕೆಂಪಗಾಗೋದು ಬೇಡ, ಯಾಕೆಂದರೆ ಅದು ತಾನೆಲ್ಲ ಹಾಕ್ತಾ ನಾವೆಲ್ಲ ಕರಿತಾ ಹೋದ ಹಾಗೇ ಅದು ತನ್ನಷ್ಟಕ್ಕೆ ತಾನೇ ಚೆನ್ನಾಗಿ ಹುರ್ಕೊಂಡ್ಬಿಡುತ್ತೆ. ಸ್ವಲ್ಪ ಕರೆದ ಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಕರೆದ ಮೇಲೆ ನಾವು ಅದಕ್ಕೆ ಮತ್ತು ಶೇಂಗಾನ ಹಾಕಬೇಕು. ನೋಡಿ, ಈ ರೀತಿ ನಾವು 1 kg ನಾನು ತೊಗೊಂಡಿರೋದ್ರಿಂದ ಸ್ವಲ್ಪ ಎಲ್ಲವನ್ನೂ ಜಾಸ್ತಿನೇ ಹಾಕೋತಾ ಇದ್ದೀನಿ. ಸೊ ನಿಮ್ಮ ನಿಮ್ಮ ಮನೇಲಿ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಹಾಕಿ. ಹೇಗೂ ಕೃಷ್ಣ ಜನ್ಮಾಷ್ಟಮಿ ಬರ್ತಾಯಿದೆ, ನಮಗೆ ಅವಲಕ್ಕಿ ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ನಾನು ನಿಮಗೆ ಬೆಳ್ಳುಳ್ಳಿ ಉಪಯೋಗಿಸ್ದೇನೆ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಶೇಂಗಾ ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಒಣ ಕೊಬ್ಬರಿ ಮತ್ತು ಇನ್ನೂ ಸ್ವಲ್ಪ ಮಿಕ್ಕಿದ ಶೇಂಗಾ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಕೆಂಪಗಾಗಬೇಕು. ಒಣ ಕೊಬ್ಬರಿ ಬೇಗ ಹೊತ್ತುಬಿಡುತ್ತೆ, ಹಾಗಾಗಿ ಸ್ವಲ್ಪ ಅದು ಲೇಟಾಗಿ ಹಾಕ್ಕೊಂಡ್ರು ನಡೆಯುತ್ತೆ. ಅಂದರೆ ಶೇಂಗಾ ಎಲ್ಲ ಹುರಿದ ಮೇಲೆ ನಾವು ಒಣ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ತೆಳ್ಳದಾಗಿ ಪೀಸ್ ಮಾಡಿಕೊಂಡು ಹಾಕ್ಕೋಬೇಕು. ನೋಡಿ, ಹೀಗೆಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ನಾವು ನೆಕ್ಸ್ಟು ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳಾದ ಪುಟಾಣಿನ ಹಾಕ್ಕೋಬೇಕು ಸ್ನೇಹಿತರೆ. ನೋಡಿ, ಫಸ್ಟ್ ಟೈಮ್ ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಸ್ನೇಹಿತರೆ, ಯಾಕೆಂದರೆ ನಾನು ಮಧ್ಯೆ ಮಧ್ಯೆ ಬೇರೆ ಬೇರೆ ವಸ್ತುಗಳನ್ನು ಅಂದರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿರ್ತೀನಿ. ನೋಡಿ, ಹೀಗೆ ಪುಟಾಣಿನೂ ಕೂಡ ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಕೂಡ ಸ್ವಲ್ಪ ಕೆಂಪಾಗಬೇಕು, ಯಾಕೆಂದರೆ ಅದು ರುಚಿನೇ ಬೇರೆ ಆಗುತ್ತೆ. ನಾವು ಸುಮ್ಮನೆ ಎಲ್ಲ ಅರ್ಧಂಬರ್ಧ ಕರ್ದು ಹಾಕ್ಬಿಟ್ವಿ ಅಂದರೆ ಯಾವುದೂ ಟೇಸ್ಟ್ ಬರೋದಿಲ್ಲ. ಅವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಹಾಗೆಯೇ ನಾವು ತುಂಬ ದೊಡ್ಡ ಉರಿಲೂ ಮತ್ತು ಲೋ ಫ್ಲೇಮಲ್ಲೂ ಇಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಕೂಡ ಈ ಚಾನೆಲ್ನ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಹಸಿಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ. ಇವಾಗ ನಾವು ಸ್ವಲ್ಪ ಹವೀಜ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಓಕೆನಾ? ಈಗ ಅದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲವೂ ಚೆನ್ನಾಗಿ ಕರಿಬೇಕು, ಅದು ಒಂಥರ ಹೊಂಬಣ್ಣ ಬರಬೇಕು. ಹಾಗೆ ಬಂದಾಗ ಅದಕ್ಕೆ ನಾವು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಅದನ್ನು ಕೂಡ ಕರಿಬೇಕು. ನೋಡಿ, ಯಾಕಂದರೆ ಕರಿಬೇವಿನ ಒಂದು ಘಮ, ಆ ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮ್ಗೆ ನೋಡ್ತಾ ಇದ್ದೀರಾ, ಹಸಿಮೆಣ್ಸಿನ್ಕಾಯಿ ನಾವು ಸ್ವಲ್ಪ ಕರಿದಾಗೆಲ್ಲ ಹಾಕಿದ್ವಿ. ಇವಾಗ ನೋಡಿ ಎಲ್ಲ ಚೆನ್ನಾಗಿ ಕರೆದ್ಬಿಟ್ಟಿದೆ, ಎಲ್ಲ ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ. ನಾವು ಹೀಗೆ ಎಲ್ಲವನ್ನ ಲಾಸ್ಟ್ ಮೂಮೆಂಟ್ ಒಳಗೆ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಟ್ಟಿರುತ್ತೆ. ನಿಮಗೆಲ್ಲೂ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ. ಹಾಗೆಯೇ ಇಂಗೆ ಇಲ್ಲಿ ತುಂಬ ಮುಖ್ಯ, ಘಮ ಘಮ ಅಂತ ಇರಬೇಕು ಆ ಇಂಗು. ಸೊ ಬೆಳ್ಳುಳ್ಳಿ ಉಪಯೋಗಿಸೋದು ಬೇಡ ಅಂತ ಇಂಗನ್ನು ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಂಗನ್ನು ಹಾಕಿದಾಗ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ಅದು ರುಚಿನೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅರ್ಶಿಣ ಪುಡಿ ಕೂಡ ನಾವು ಹಾಕಬೇಕು. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅರ್ಶಿಣ ಪುಡಿ ಹಾಕಬೇಕು. ಯಾಕಂದರೆ ಕಲರ್ ತುಂಬ ಚೆನ್ನಾಗಿ ಬರಬೇಕಲ್ಲ, ಇಲ್ಲಾಂದರೆ ಬಿಳಿ ಬಿಳಿ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಒಂದೆರಡು ಚಮಚ ಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡು ನೋಡಿ, ಈ ಥರ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಆಮೇಲೆ ಅದಕ್ಕೆ ಉಪ್ಪನ್ನು ನಾವು ನೋಡ್ಕೊಂಡು ಹಾಕಬೇಕು. ನೀವು ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಳಿ. ನೆಕ್ಸ್ಟ್ ಕಲಸುವಾಗ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಮೇಲೆ ಉದುರಿಸ್ಕೋಬೋದು. ಯಾಕೆಂದರೆ ಅತಿಯಾದ ಉಪ್ಪು ಹಾಕ್ಬಿಟ್ರೆ ಕಡಿಮೆ ಮಾಡೋಕ್ಕಾಗಲ್ಲ. ಕಡಿಮೆ ಹಾಕ್ಕೊಂಡು ಆಮೇಲೆ ನಾವು ಅಡ್ಜಸ್ಟ್ ಮಾಡ್ಬೋದು ಅಲ್ವಾ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡಿ, ಈ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಅದಕ್ಕೆ ನಾವು ಸ್ವಲ್ಪ ಸಕ್ಕರೆ ಕೂಡ ಹಾಕಬೇಕು. ಈ ಸಕ್ಕರೆನೇ ತುಂಬ ರುಚಿ ಕೊಡೋದು ಸ್ನೇಹಿತರೆ. ಯಾಕೆಂದರೆ ಅದು ರುಚಿ ಬರೋದೇ ಸಕ್ಕರೆ ಹಾಕಿದ ಮೇಲೆ. ನೆಕ್ಸ್ಟು ಅದೆಲ್ಲ ಕರ್ದಾದ್ಮೇಲೆ, ಎಲ್ಲ ಒಗ್ಗರಣೆ ರೆಡಿ ಆದಮೇಲೆ ನಾವೇನು ಹುರಿದಿಟ್ಟಿರ್ತೀವಲ್ಲ ಅವಲಕ್ಕಿ, ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಸೊ ನೀಟಾಗಿ ಎಲ್ಲ ಕೂಡಬೇಕು, ಅವಲಕ್ಕಿ ಮತ್ತು ಒಗ್ಗರಣೆ ಇದೆಲ್ಲ ಚೆನ್ನಾಗಿ ಕೂಡಿದ್ಮೇಲೆ ಆಮೇಲೆ ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಬೇಕು. ಸೊ ಕಲಸಿದ ಮೇಲೆ ಕರ್ದಿದ್ದ ಅವಲಕ್ಕಿ ಅಥವಾ ಹಚ್ಚಿದ ಅವಲಕ್ಕಿ ಅಥವಾ ಇಂಗಿನ ಅವಲಕ್ಕಿ ರೆಡಿ ಆಯಿತು. ನೋಡಿ, ಈ ರೀತಿ ಅವಲಕ್ಕಿನ ರೆಡಿ ಮಾಡಿಕೊಂಡು ನೀವೆಲ್ಲಾದರೂ ಟ್ರಿಪ್ ಹೋದರೆ, ಪ್ರವಾಸ ಹೋದರೆ, ಸೊ ಈ ಥರದ ಅವಲಕ್ಕಿನ ಕಟ್ಕೊಂಡೋಗಿ. ಯಾಕೆಂದರೆ ಬೆಳ್ಳುಳ್ಳಿ ಸ್ಮೆಲ್ ಬರೋದಿಲ್ಲ. ಬೆಳ್ಳುಳ್ಳಿ ನಾವು ಕಟ್ಕೊಂಡು ಹೋದರೆ, ಎಲ್ಲಾದರೂ ಟೂರ್ಗೆಲ್ಲ ತೊಗೊಂಡು ಹೋದರೆ ಅದು ಆ ಸ್ಮೆಲ್ ತುಂಬ ಕಾಡಿಸುತ್ತೆ. ಕೆಲವರಿಗೆ ಅದರಿಂದ ವಾಮಿಟಿಂಗ್ ಸೆನ್ಸೇಷನ್ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಥರ ನೀವು ಅವಲಕ್ಕಿನ ಎಲ್ಲಾದರೂ ಟೂರ್ಗೆಲ್ಲ ತೊಗೊಂಡು ಹೋದ್ರಿ ಅಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಎಷ್ಟು ದಿನ ಇಟ್ಟರು ಏನೂ ಆಗೋಲ್ಲ. ಮತ್ತು ಕುರು ಕುರು ಅಂತ ಕೂಡ ಅನ್ನತ್ತೆ. ನೀವು ನಿಧಾನ ಉರಿಲಿ ಅವಲಕ್ಕಿನ ತುಂಬ ನಿಧಾನಕ್ಕೆ ನೀಟಾಗಿ ಹುರ್ಕೊಳ್ಳಿ, ಸಖತ್ತಾಗಿ ಟೇಸ್ಟ್ ಬರುತ್ತೆ ಸ್ನೇಹಿತರೆ. ಒಮ್ಮೆ ಟ್ರೈ ಮಾಡಿ, ಖಂಡಿತ ಕಾಮೆಂಟ್ಸ್ ಹಾಕಿ. ಧನ್ಯವಾದಗಳು.